Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ಕೊಡವಾಮೆ ಬಾಳು ಆ ಎಣ್ಣುಕಪ್ಪಕಲೆ ಮೇಲೊರು ರೋಮನಿಪ್ಪಂತವರು ಅನುಭವ ಅದೆಲ್ಲರಿಗೂ ಆಯಿತು. ಅಂದರೆ ಜಬ್ಬೂಮಿ ಬಾಳು ಅನ್ನುವಂಥದ್ದು ಕೂಡಿ ಹಚ್ಚಿಕೆ ಆ ದಂಡು ಪೆದ ಅದು ಯೂನಿವರ್ಸಲ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡುವಂಥವ್ರ ಪೆದ ಇದು. ಸೊ ಅಂದನೇ ಆಯ್ತು ನಂಗಡ ಆದ್ಯವಾನಂತ ஒரு ಸಕ್ಸಸ್ ಈ ಕಾರ್ಬರ್ ಅಂಚಂಗಿ ಆ ಕೊಡವಾಮೆ ಬಾಳು ಅನ್ನೋಂಥವ್ರ ಪೆದ ಬೆಚ್ಚದೆ ಆದ್ಯತ್ರ ஒரு ಸಕ್ಸಸ್. ಅದು ನಂಗಳ ಎಂದನೇ ಬಟ್ಟೆ ಬೋಳಿ ಕಾಟಿನ ಕೂಟಿ ಪೋಕೊಂಡು ನಿಂತು ಅಂದನೇ ಕೂಟಿನ ಪೋಯ್ತು ತಲೆ ಪಚ್ಚಿಡಿತ್ತು. ಪಾದಯಾತ್ರೆರ ಅಕಲೆ ಆದ್ಯ ನಂಗೆ ಬಂಧನಕ್ಕೆ ತಕ್ಪರೆ ಕಪ್ಪಕ ಆದ್ಯ ಮಳಿ ತಕ್ಕಲೆ ಅಂಚಿ ಇದು ದಾರ್ನ ಮಾಡಿನದು ದಾಡ ಬ್ರೈನ್ ಚೈಲ್ಡ್ ಇದು ಎಲ್ಲಿಂಜ ಪುಟ್ಟಿಚಿ ಎಲ್ಲನೇ ಆಚಿ ಅನ್ನುವಂಥದ್ದು. ಅದನ್ನೇ ನಂಗೆ ஒரு ಶಕ್ತಿನ ಕಾಕುವಂಥದ್ದು. ಕೊಡವಾಮೆ ಅನ್ನುವಂತಂಡು ஒரு ಶಕ್ತಿ ಅಂತ ಉಂಡು. ಆ ಶಕ್ತಿ ಅನ್ನುವಂಥದ್ದು ಇದನ್ನೆಲ್ಲ ನಾವು ಮಾಡಿಚಿಟ್ಟಿ ಹಂಗಾಯ್ತು ನಂಗೆ ಅದನ್ನು ಜಾಸ್ತಿ ಥರ್ಡ್ ಎಂಡ್ ಪೋಪದು ಬೋಂಡ ದಾರು ಮಾಡಿ ದಾರು ನೈಚೆ ದಾರು ಓಡಿಗಳ್ಚಿ ದಾರು ಜನಳ ಕಾಕಿ ದಾರು ಉಂಬಗಟ್ಟಿ ದಾರು ಕುಡಿಪ ಕೊಡ್ತಿ ನಂಗೆ ಇದನ್ನೆಲ್ಲನೂ ಅರಿಯೋಕೊಳ್ಳ ಪ್ರಯತ್ನ ನಮ್ಮ ಮುಂಡತೆ ಮಾಡೋಂಗೆಂಜಿ ಈ ಕೊಡವಾಮೆ ಬಾಳು ಅನ್ನೋಂಥದ್ದು ಸಕ್ಸಸ್ ಆಚಲ್ಲ. ಅದು ನಂಗಡೆಲ್ಲಡೋ ಸಕ್ಸಸ್. ನಿಂಗಡದು ನಂಗಡದು ಮನೆಯಲ್ಲಿ ಇಂದು ಅಳ್ತನುಳ್ಳಂತ ಹೆಂಗ ಕಾಫಿ ತೋಟದಲ್ಲಿ ಪಣಿಕೆ ಜನಳುಂತ ಹೆಂಗ ನೀರು ಪಾರ್ಚಿಟ್ನುಳ್ಳಂತ ಹೆಂಗಡ ಎಲ್ಲಡದು ஒரு ಸಕ್ಸಸ್. ಪಿಂಜ ಎಲ್ಲಡದು ಕೂಡು ಕೂಟത്തിൽ ನಡೆದಂಥ ஒரு ಕೋಯ್ಮೆ ಇದು. ಈ ಕೋಯ್ಮೆ ಇಂದ ಸಕ್ಸಸ್ ಆಯಿತು, ಭಾರಿ ಬಲ್ಯ ಸಕ್ಸಸ್ ಆಯಿತು. ಅದನ್ನು ನಂಗೆ ಓದುವಂಥದ್ದು. ನಾನಿಲ್ಲಿ ಈ ಕೊಡವಾಮೆ ಬಾಳೋ ತನ ತಕ್ಪರೆ ಕಪ್ಪಕ್ಕ ನಾನು ஒரு ಚೆನ್ನ ಇತಿಹಾಸತ್ರನ ನಾನು ತಕ್ಪರೆಂಜಪ್ಪ. ನಾನು ಕುಂಭಮೇಳಕ್ಕೆ ಪೋಯ್ತು ಬಂದು ಪೋಯ್ತಿಂಜ. ನಾನು ಕುಂಭಮೇಳಕ್ಕೆ ಪೋಯ್ತು ಬರಬೋರೆ ಅಖಾಡತನೆಲ್ಲ ನಾನು ಸುತ್ತಿಕೊಂಡು ಬಂದೆ. ಹಿಸ್ಟ್ರಿಲಿ ನಂಗೆ ಸುಮಾರು ವಿಷಯತನ ಅರ್ಜೆಂಟ್ ತೆಂಚಿಂಗಿ ನಂಗೆ ಇಂದ ಎಂತ ನಡೆದನುಂಡು ಅನ್ನೋಂಥದ್ದು ಕೂಡಿ ನಂಗಕ್ಕೆ ಪ್ಯಾನಿಕ್ ಆಪ್ಲೆ. ನಂಗೆ ಅದನ್ನು ಫೇಸ್ ಮಾಡೋಕೊಳ್ಳಂಗೆ ನಂಗಕ್ಕೆ ஒரு ಪುರುಡು ಕಿಟ್ಟುವ. 1666ರಲ್ಲಿ ಔರಂಗಜೇಬ್ ಅನ್ನುವಂಥವ್ರು ತುರ್ಕ ಇಡೀ ಡೆಲ್ಲಿ ಆ ಭಾಗತನೆಲ್ಲ ವಾರಲು ಗದ್ದಿತ್ತು ಎಲ್ಲ ನಾಶ ಮಾಡಿತ್ತು. ಆಕೇರಿ ಗುಳಿಂಜಿ ತಿಪ್ಪಂಥದ್ದು ವಾರಣಾಸಿಲು ಕಾಶಿ ವಿಶ್ವನಾಥ ಟೆಂಪಲ್. ಇನ್ನೆನ್ನ ಈ ತುರ್ಕ ಬಂತು ಕಾಶಿ ವಿಶ್ವನಾಥ ಟೆಂಪಲ್ಗೆ ಮುತ್ತಿಗೆಡುವ ಅದನ್ನು ನಾಶ ಮಾಡುವಂಥವ್ರ ಪರಿಸ್ಥಿತಿಗೆ ಅವ ಬಂದನುಂಡು, ಅವನ ಸೈನ್ಯ ಬಂದನುಂಡು ಅಂತ ಗೊತ್ತಾಗ ಪಕ್ಕ ಇರುಕಿರುಳು ಅಂದಗೆತನಕ್ಕೆ ದಾರಕ್ಕೂ ಗೊತ್ತಿಲ್ಲ ತಿಂಜಂತ ದಾರು ಜ್ಞಾನ ಕೂಡಿ ಮಾಡೋಕಾಯತ್ತಂತ ಲಕ್ಷ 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 ಲೆಕ್ಕತ್ರ ನಾಗ ಸಾಧುವ ಬಂತು ಇಡೀ ದೇವಸ್ಥಾನಕ್ಕೆ ಕೋಟೆ ಕಟ್ಟಿತ್ತು ನಿಪ್ಪ.
ರೋಮನಿಪ್ಪ ಮೇಲಣ್ಣು ಕಪ್ಪಕಲೆ ಅಂದ ತುರ್ಕನ ಓಡಿಚುಡ. ಕಾಶಿ ವಿಶ್ವನಾಥ ಟೆಂಪಲ್ಗೆ ஒரு ಚೂರು ಒಂದು ஒரு ಕೀರಲ್ ಕೂಡಿ ಹಾಕತನಕ್ಕೆ ಅಂದ ನಾಗಸಾಧುವ ಮಾಡುವ. ಆ ನಾಗಸಾಧುವ ಎಲ್ಲಿಂಜ ಬಾತ್, ಇಚ್ಚ ಟೈಮ್ ಎಲ್ಲಿ ಇಂಜತ್ತು, ಹಿಂಗೆಲ್ಲ ಈ ಇಚ್ಚಗೆ ಬಲ್ಲೆ ಅವರು ಔರಂಗಜೇಬನ ಪಡನ ಎದುಪು ನಿಂದಿತ್ತು ಆ ಪಡನ ಚೌಟಿ ಬೆಂಬರಿಕೆ ದೋತಕೊಳ್ಳಂತ ಆ ತಾಕತ್ತು ಎಲ್ಲಿಂಜ ಬಾತು ಅನ್ನುವಂಥದ್ದು ದಾರ್ಕು ಗೊತ್ತಿಂತಲೆ, ದಾರ್ಕು ಗೊತ್ತಿಂತಲೆ. ஒரு ಹಿಂದುತ್ವ, ஒரு ಹಿಂದೂಯಿಸಮ್ಗೆ ஒரு ಪೊಯ್ತು ಬಂತು ಅದನ್ನು ಆಕೀರಿ ಮೊಟ್ಟು, ಅದನ್ನು ಆಕೀರಿ ஒரு ಐಕಾನಿಕ್ ಟೆಂಪಲ್, ஒரு ದೇವಸ್ಥಾನ ಕಾಶಿ ವಿಶ್ವನಾಥಂಗೆ ತೊಂದರೆ ಆಪಂದ ಪಕ್ಕ ಇಂಜ ನಂಗೆ ಬದುಕಿದಂಥ ಪ್ರಯೋಜನ ಅನ್ನುವಂಥದ್ದು ಆಗ ನಾಗಸಾಧುವಕ್ಕೆ ಬಂದಿರ್ತು. ಬಂತು ಲಕ್ಷ ಲಕ್ಷ ಲೆಕ್ಕದಲ್ಲಿ ಬಂತು ಎಂದನೆ ಆ ತುರ್ಕನ ಪಡೆಪತ್ತಿತ್ತು ದೌತ್ವ ಅದು ஒரு ಭಾಗ ಆಚೆಂಗಿ ಅದೇ ತುರ್ಕ ಪಿಂಜಮ್ಮ ಬಂತು ಅದೇ ಥರ ಥರ ಇದಾಪಕ ಪಕ್ಕ ಅದೇ ನಾಗಸಾಧುವ ಆಯಿರ ಆಯಿರ ಲೆಕ್ಕತರ ನಾಗಸಾಧುವ ತಂಗಡ ಜೀವಂತನೇ ಬಲಿ ಕೊಡಪ ದಂಡು ಉಂಡಿದತ್ಲು. ನಾನು ಎಂತ ನೀನು ಅಂಚಂಗಿ ಅಂದನೆ ಎಂದನೆ ನಾಗಸಾಧುವ ಆ ಕಾಶಿ ವಿಶ್ವನಾಥ ದೇವಸ್ಥಾನತನ ಉಳ್ತಿಯೊಂಡು ಅಣ್ಣಿನಿಂದ ಇಂಗಡ ಪುರುಡಲು ಇರುಕಿರಳು ಬಂತ ಲಕ್ಷ ಲೆಕ್ಕದಲ್ಲಿ ನಿಂದತ್ತೋ. ஒரு ಮನುಷ್ಯಂಗೆ ஒரு ಅವಮಾನ ನಂಗೆ ಎಂತ ಬಣಿಗೆ ಮಾಡಲು ಬೈಯೋಲು, ಅವನ ಕಮ್ಮಿ ತರತಲು ತಕ್ಪರಿಯೋಲು, ಕಾಕೆ ಚುಟ್ಟಿತ್ತು ತುಪ್ಪಲು ದೂರ ತುಂಜಿ ಎಲ್ಲನೂ ಸಹಿಸೇವ. ಅಂಚಂಗಿ ಏದೇ ஒரு ಮನುಷ್ಯನ ಅವ ಹೆಚ್ಚಿಗೆ ಬಲ ಅಂಚಂಗಿ ஒரு ಬಲ ಇಲ್ಲ ತಂತವ್ರ ಮನುಷ್ಯನೇ ಆಯ್ತು ಈ ಕಡೆ ಅವನ ಬಟ್ಟೆ ಉತ್ತೋಕೆ ಬಪ್ಪಕ ಅವನು ತಿರಿತು ನಿಕ್ಕ ತಿಪ್ಪದೇ ಇಲ್ಲ. ಅದಂಗೆಂಜಿ ಮೀತ ಅವಮಾನ ಈ ಭೂಮಿಲಿ ஒரு ಮನುಷ್ಯಂಗೆ ಮಾಡುವಂಥ ಬಲ್ಲೆ ಅವಮಾನ ಅನ್ಸಿ ಬಟ್ಟೆ ಉತ್ತುವಂಥದ್ದು, ಅವನಿಗೆ ಬಟ್ಟೆ ಉತ್ತಿತ್ತು ಪೊಯ್ಯುವಂಥದ್ದು. ಇಂಥವ್ರ ಅವಮಾನಕ್ಕೆ ನಂಗೆ ಎತ್ತಿ ಪೋಪಕ ಪಕ್ಕ ದಾರು ಎಂತನೋ ಕೂಟಾಕಿತ್ತಲ್ಲ ಅಂಗನೆ ಬಂತು ನಿಂದಿತ್ತು ಈ ಜಬ್ಬೂಮಿ ಈ ಕೊಡವಾಮೆ ಬಾಳೋ ಅನ್ನುವಂಥ ಈ ஒரு ಬಲ್ಯ ஒரு பெரும்பொಳರನಕ್ಕೆ ಅಂಚಂಗಿ ಬಲ್ಯವರು ಪೊಳರನಕ್ಕೆ ಒಕ್ಕಿತ್ತು ಬಂತು ಬಲ್ಯವರು ಮಾಕಡಕ್ಕೆ ಕೂಡುನ ಪೋಲೆ ಒಕ್ಕಿತ್ತು ಕೂಡುನ ಪೋಲೆ ಕುಟ್ಟತ್ತಲಿಂಜ ಒಕ್ಕಿತ್ತು. ನಾರ್ಮಲಿ ಪೊಳೆ ಕುತ್ತ ಒಕ್ಕುವ, ಇದು ಪೊಳೆ ಮರಿಯ ಒಕ್ಕಂಥವ್ರ ಪರಿಸ್ಥಿತಿನ ಈ ಕೊಡಗಲು ಮಾಡಿಚಲ್ಲ. ಆ ಪೋಲೆ ಬಂತು ಕೂಡುನಂತ ಆ ಜನ ಅದು ಎಲ್ಲರೂ ತಪ್ಪಂದ ಗಂಜಿ ಅದು ದಾಡೋದು ஒரு ಮನುಷ್ಯಂಡ ಶಕ್ತಿ ಅಲ್ಲ. ನಾನು ತಕ್ಕಂಗಡ ವಿಷಯತನ ತುಂಬ ಅಣ್ಣೆಂಡಿಪ್ಪಿ ತಕ್ಕಂಗಣ್ಣಂತಂಗಳ ಆ ತಕ್ಕಾಮೆ ಅನ್ನುವಂಥವ್ರು ವಿಚಾರತನ ಮೂಲೆ ಕೂಟಿ ತಿಂಜಂತ ನೇರತ್ತಲ್ಲ ನಂಗೆ ஒரு 100 ತಕ್ಕಂಗಳಕ್ಕಾಕಿತ್ತು ನಂಗೆ ಅವರು ತಕ್ಕೋರ್ಮೆ ಅನ್ನೋಂಥವ್ರು ಕಾರ್ಬಾರ್ನ ಮಾಡಿಸಿ ಎಲ್ಲರೂ ಇವಂಗೆಂತವ್ರು ಪಬ್ಲಿಸಿಟಿಗೆ ಬೋಂಡು ಎಲ್ಲರಿಗೂ ஒரு ಪಬ್ಲಿಸಿಟಿ ಪುಚ್ಚ ಅಲ್ಲ, ಇವಂಗೆಂತವ್ರು ಪಬ್ಲಿಸಿಟಿಗೆ ஒரு ಪ್ರೋಗ್ರಾಮ್ ಬೋಂಡು ಮಾಡಿಸಿ ಅಂಚೆ ಅಚ್ಚ ಆ ಪ್ರೋಗ್ರಾಮ್ ಬಾರಿ ಕಮ್ಮಿ ಜನ ನಂಗೆ ಪರ್ಮೇಂಜ್ ಹಾಕಿ ತಿಂಜೆ ಅತ್ಲು ಇಲ್ಲಿ ವೇದಿಕೆಯಲ್ಲಿ ಉಳ್ಳಂಗಳು ಉಂಡು. ಆ ತಕ್ಕೋರ್ಮೆ ಅನ್ನುವಂಥವ್ರು ಕಾರ್ಬಾರ್ನ ಮಾಡಿಕೊಳ್ಳೋಂಗೆ ಕಾರಣವೇ ಅಚ್ಚಿಕೆ. ನಾನು ಇದೇ ವೇದಿಕೆಯಲ್ಲಿ ಇದೇ ಪೊಮ್ಮಕ್ಕಡ ಕೂಟಕ್ಕೆ ಹಾಕನಂತ ಇದೇ ವೇದಿಕೆಯಲ್ಲಿ ನಾನು ಈ ವಿಷಯತನ ತಕ್ಪರಂದಿ ಅಂದು ಕೂಡ ಅಚ್ಚಿಕೆ ಮಿಂಜೋಲ್ ತಕ್ಪರಂದಿ. ತಕ್ಕಾಮೆ ಅನ್ನುವಂಥದ್ದು ನಂಗಡ ಸ್ಪಿರಿಚುವಲ್ ಲೀಡರ್ಶಿಪ್.
ಆ ಸ್ಪಿರಿಚುವಲ್ ಲೀಡರ್ಶಿಪ್ ಅದು ನಿಂದ ತಂಚಿಂಗಿ ಅಂಡ ಬೆಂಬರಿಲುಳ್ಳಂತ ನಂಗೆಲ್ಲ ಭಕ್ತಂಗ ಅಂಡ ಬೆಂಬರ್ ನಿಂದಿತೆ ನಿಪ್ಪಣ್ಣಂತಂಗೆ ಒರೇ ஒரு ಎಕ್ಸಾಂಪಲ್ ಇಂದು ಅಖಿಲ ಕೊಡವ ಸಮಾಜತ್ರ ಮುಂಬಲು ಬೇಚಣ ನಂಗೆ ಮಾಡಂತ ಈ ಕೊಡವಾಮೆ ಬಾಳೋಣಂತ ಈ ಕಾರ್ಬಾರ್ ಸಕ್ಸಸ್ ಅನ್ನಂಥದ್ದು ಅದು ತಲೆ ಪತ್ತಿತ್ತು. ಈ ಮಟ್ಟಿಗೆ ಕೊಳೆರನಕ್ಕೆ ಪರಂಜಿ ಬಂತು ಜನ ಕೂಡ ನಂಗೆ ಒರೇ ஒரு ರೀಸನ್ ಎಂತಂಚಿಂಗಿ ಆ ತಕ್ಕಾಮೆರ ತಾಕತ್ತು. ನಿಂಗೆ ಹೆಚ್ಚಿಗೆ ಕಮಿಟಿ, ನಿಂಗೆ ಹೆಚ್ಚಿಗೆ ಬಲಿಯ ಪವರ್ಫುಲ್ ಅನ್ನಂತ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಉಳ್ಳಂತ, ಪೊಲಿಟಿಕಲಿ ಅವ ಎಂತ ಬಂಡಿಗೆ ಕೊಡಮರ್ಚಿ ತೊಡಕೊಳ್ಳಂತ ತಾಕತ್ತುಳ್ಳಂತವನ್ನ ಕೊಂಡ ಬಂದ ಅವ್ರು ಅಧ್ಯಕ್ಷ ಮಾಡೊಂಜಿ ஒரு ಸಂಸ್ಥೆನ ಮಾಡಿ ಆ ಸಂಸ್ಥೆಗೆ ಉಳ್ಳಂಥ ಪವರ್ ಅಚಿಕೆ. ಅದೇ ಇಂದು ಈ ದೇಶದ ಬಲೆ ಬಲ್ಲೆ ಮುಖಂಡಂಗೆ ಇಂತು ಎಲ್ಲೆಲ್ಲೆಲ್ಲೋ ಪೋಯ್ತು ಬಲೆ ಬಲ್ಲೆ ರ್ಯಾಲಿ ಮಾಡಿತ್ತು. ಎಲ್ಲ ಮಾಡಿಚ್ಚಂಗಿ ಕೂಡ ಅದನ್ನು ಅಪ್ಪಣ್ಣನಕ್ಕೆ ಮೀರಿಸಿಡುವಂಥ ಜನ ದಾರು ಕಾಕತನಕ್ಕೆ ஒரு ಬ್ಯಾನರ್ ಇಡತನಕ್ಕೆ ஒரு ಪೋಸ್ಟರ್ ಇಡತನಕ್ಕೆ ಸುಮಾರು ಒರೇ ದಿವಸ 7 ಕೋಟಿ 7.5 ಕೋಟಿ ಜನ ಬಂತು ಕುಂಬಲ್ತಲೆ ಎಂದನೆ ಕುಳಿಚಿತು ಪೋಚೋ. ಅದು ಆ ದೈವಿಕ ಶಕ್ತಿ, ಅದು ಆ ಅಲ್ಲಿ ಹತ್ರ ಆ ಶಿವ ಇಕ್ಕು ಇದು ಶಿವಂಗಿಕ್ಕು ಅಥವಾ ಗಂಗೆರ ಆ ಶಕ್ತಿ ಅಂತ ಉಂಡು. ಆ ಪೋಲೆ ಇಂದು ತಕ್ಕಾಮೆ ಅನ್ನೋಂಥವ್ರು ಸ್ಪಿರಿಚುವಲ್ ಲೀಡರ್ಶಿಪ್ ಇಡೀ ಕೊಡವಾಮೆ ಅನ್ನೋಂಥವ್ರು ಶಕ್ತಿಕ್ ಮುಂಬಾಯ್ದು ನಿಕ್ಕೊಂಡು ನಿಂದು ಕೊಡವಾಮೆ ಕೂಡಿ ಹೆಚ್ಚುಕೋ ಕಾಲತ್ತಂಜಿ ಕಾತಣಿಂಜತ್ತು. ಅಚಂಗಿ ಇಂದು ஒரு ತಕ್ಕ ಮುಂಬಲಿ ನಿಂದಿತ್ತು ಕೋಯ್ಮೆನ ಎಡ್ತಣಿತ್ತು ಆ ಕೊರವುಗಾರಿಕೆನ ಎಡ್ತಣಿತ್ತು ಪಕ್ಕ ಇಡೀ ಮನೆ ಮನೇಲುಳ್ಳಂಥ ಕಾರಣಂಗಕ್ಕೆ ಒಕ್ಕ ಕಾರಣಂಗಕ್ಕೆ ಖುಷಿ ಆಯ್ತು. ಪ್ರತಿಯೊರು ಕುಂಜಿನ ಕೂಡಿ ಬುದ್ಧ ನೆಂಜಲ್ಲಿಗೆ ಕಂಬಳಿ ನೀಕಿತ್ತು ತಟ್ಟಿ ಒಪ್ಪಿತ್ತು. ಆ ಕುಂಜಿನ ನೀನು ನಡ್ಕೊಂಡು ಇದ್ದಂಗೆ ನಿಂದು ಐಚಂಡ ಪ್ರತಿಫಲವೇ ಇಚ್ಚಕ್ಕೆ ಬಲ್ಲೆಯವರು ಸಕ್ಸಸ್ ನಂಗೆ ತಿಂದು ಪೋಚ ಆಚೆ ನಂಗೆಲ್ಲ ಕೂಡ್ಚಿ ಆಚೆ ಕೊಡವ ಅಂಚಿಂಗಿ ನಂಗಡಲ್ಲೇ ಬಾರಿ ತಕ್ಕಿಂಜತ್ತು. ಆಚೆ ನಂಗೆ ಇಂಜಂತವ್ರು ಇರೋದು ಕಾಲಕ್ಕೆ ಇಂತ ಕೊಡವ ತಿಂದತ್ತು. ನಂಗಳೇ ಅಂಕಿ ಸಂಖ್ಯೆ ಎಲ್ಲ ಎಳ್ದಕ್ಕೆ ಶುರು ಮಾಡಿರ್ ತಿಂತು. ನಂಗೆ ಉಳ್ಳ ಬರೀ 50,000 ಅಚ್ಚಿಕೆ ಕೊಡಗು ಲೆಚ್ಚಕ್ಕೆ ஒரு 50,000ಕ್ಕೂ, ಬೆಂಗಳೂರು ಲೆಚ್ಚಕ್ಕೆ ஒரு 15,000ಕ್ಕೂ, ಮೈಸೂರು ಲೆಚ್ಚಕ್ಕೆ ஒரு 10,000 ತಿಂದು ಎಲ್ಲ ಕೊಡ್ತು 75,000 ಕೊಡವಡ ಚಾಪ್ಟರ್ ಕ್ಲೋಸ್ ಅನ್ನುವಂಥದ್ದು ನಂಗಡ ಮಂಡೆಗೆ ದುಂಬು ಚಿಟ್ಟಿ ತಿಂತು. ನಂಗಡ ಮಂಡೆಗೆ ದುಂಬು ಚಿಟ್ಟಿ ತಿಂತು. ನಂಗೆ ಅದನ್ನು ನಡ್ತಿದ್ದು ಪರಮೇಡೋಣ ನಂಗೆ ಎಣ್ಣೆಂಡೆ ಬಂತು. ಈ ಮಣ್ಣಲ್ಲಿ ಏದು ನೇರത്തിൽ ವಚ್ಚಿಕೆ ಕೊಡವಾಮೆ ಪಿಂಜ ಈ ಕೊಡವ ಕುഞ്ഞಳ ಇಲ್ಲಿಂಜಿ ಇಲ್ಲ ತನಕೆ ಮಾಡೋಕ ಇಲ್ಲ. ಇಲ್ಲಿಗೆ ತನಕೆ ಈ ಕೊಡವ ಪಿಂಜ ಈ ಕೊಡವಾಮೆ ಅನ್ನುವಂಥದ್ದು ಈ ಮಣ್ಣಲ್ಲಿ ಇಡೀ ಲೋಕವೇ ಮೆಚ್ಚೋನಕ್ಕೆ ಇಡೀ ಲೋಕವೇ ತಿರಿತು ನೋಟೋನಕ್ಕೆ ಪೊಲಂದಿತ್ತು ಎಲಂಗಂಡಿರೋಣ ಚಿಂಚಿಂಗಿ ಅದು ಈ ಮಣ್ಣರ ತಾಕತ್ತಲ್ಲತ್ತೆ ಬೋರೆ ಒಂದು ಅಲ್ಲ ಅಂದ್ರೆ ನಂಗೆ ಎಣ್ಣೆಂಡೆ ಬಂತು. ಅಂದನೇ ಇಂದು ಇಡೀ ರೋಡಲ್ಲಿ ನಂಗೆ ಕುಟ್ಟತೆಂಜಿ ಮಡಿಕೇರಿಗೆ ತನಕ 6 ದಿನದಲ್ಲಿ ನಂಗೆ ಸುಮಾರು 1 ಲಕ್ಷಕ್ಕಿಂತ ಅಧಿಯಾನ ಕೊಡವ ನಂಗೆ ನಡೆದಿತ್ತು. 1 ಲಕ್ಷಕ್ಕಿಂತ ಅಧಿಯಾನ ಕೊಡವ ನಡೆದಿತ್ತು. ಅದನ್ನೆಲ್ಲನ ಬಿಟ್ರಿ ಅಚ್ಚಿಕೆ ನಂಗೆ ನಡೆದಂಡ ದಂಡು ಪಾಲು ಕೊಡವ ಮನೇಲಿ ಅಳತಿ ತಿಕ್ಕೊಂದು ಬೆಚ್ಚೋನ ದಂಡೇ ದಂಡು ಪಾಲು ದಂಡೇ ದಂಡು ಪಾಲು ನಂಗೆ ಕೊಡವ ಮನೇಲಿ ಅಳ್ತು ನಂಗೆ 3 ಲಕ್ಷ ಕೊಡವ ಉಂಡು. ಏನಂಗೆ ನಂಗೆ ಇದನ್ನೇ ಬೇರ್ಚಿಡಂಡಿ ಆ ಕಾನ್ಫಿಡೆನ್ಸ್ ನಂಗೆ ಬೆಚ್ಚೊಳಿ ನಂಗೆ ತಾಕತ್ತಲ್ಲಿ ನಿಂತ ತಂಚಿಂಗಿ ಎಲ್ಲನೂ ಕಂಟ್ರೋಲ್ ಮಾಡ್ಕೊಳ್ಳೋ ತಾಕತ್ತುಂಡು. ನಂಗಡ ಮನಸ್ಸಿಗೆ ಮಾತ್ರ ಸ್ಥಿಮಿತ ಇಲ್ಲ ಚಿಕೆ.
ಮನಸ್ಸಿಗೆ ஒரு ಸ್ಥಿಮಿತ ಎಂದು ಕಿಟ್ಟಿ ಬೊಚ್ಚೆಂಚಂಗಿ ಈ ಮಣ್ಣಲ್ಲಿ ಎಲ್ಲನೂ ಕಂಟ್ರೋಲ್ ಮಾಡ್ಕೊಳ್ಳೋಂಥ ತಾಕತ್ತು. ನಾನು ಕಟ್ಟರಿಕೆಲ್ಲ ನಿನ್ನಿಲ್ಲ ನಲ್ಲರಿಕೆಲು ಅದು ಸತ್ಯ ಕೂಡ ಅಕ್ಕು, ಅದು ಪ್ರಕೃತಿಯ ನಿಯಮ ಕೂಡಿ ಅಕ್ಕು. ಎಂತ ಅಂಚಂಗಿ ಪ್ರಕೃತಿಗೆ ಅದದು ಜಾಗത്തിൽ ಅದದೇ ಅನಂತ ಮರಗಿಡ, ಅದದೇ ಅನಂತ ಕಳ್ಳು ಮಣ್ಣು, ಆ ಮಣ್ಣು ಕೊರ ಗುಣ, ಮರ ಕೊರ ಗುಣ, ನೀರು ಕೊರ ಗುಣ, ಇದು ಎಲ್ಲನೂ ಬೆಚ್ಚಂಡೆ ಈ ಪ್ರಕೃತಿ ಇಚ್ಚಕ್ಕೆ ಎಚ್ಚಕ್ಕೋ ಲಕ್ಷ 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 ಕಾಲದಲ್ಲಿ ಇಲ್ಲಿ ನಡೆದಿತ್ತು ಬಂದೆ. ನಾನು ಪುಟ್ಟನಂತ ನಾಡು 60 ಕಾಲದಲ್ಲಿ ನಾನು ಇಡೀ ಪ್ರಪಂಚತನ ಈ ಪ್ರಕೃತಿನ ಅನಲೈಸ್ ಮಾಡಿದ್ದು ನಾನು ಇನ್ನೆಂತ ಕಡಂಗು ಮರಿಚರಣೆ ಕಳ್ತಂಚಂಗಿ ಒಂದು ಆಪಲೆ ಈ ಮಣ್ಣಲ್ಲಿ ಈ ಕೊಡವಾಮೆ ಅನ್ನುವಂಥದ್ದು ಈ ಪ್ರಕೃತಿ, ಈ ಕೊಡವಾಮೆ ಅನ್ನುವಂಥದ್ದು ಇಲ್ಲತ್ತರ ಪರಿಸರ, ಈ ಪರಿಸರಕ್ಕೆ ತೊಂದರೆ ಅಪಕಪಕ ಈ ಪ್ರಕೃತಿ ಬಿಡ್ಲೆ, ಈ ಮಣ್ಣು ಬಿಡಲೆ ಅಂದನೈತೆ ನಂಗಕ್ಕೆ ಈಚಕ್ಕೆ ಬಲ್ಲಿಯವ್ರ ತಾಕತಿ ಮಣ್ಣಲ್ಲಿ ಕಿಟ್ಟಿಯದು ಅಚ್ಚಿಕೆ ಇನ್ನು ಮಿಂಜಕ್ಕೂ 20 ಕೂಡಿ ಅಚ್ಚಿಕೆ ನಂಗೆ ಒಂದೇ ಬೆಚ್ಚೊಂಡೆ ನಂಗಡ ಮನಸ್ಸರ ಪುಡ್ತತನ ನಂಗೆ ಬೆಚ್ಚೊಂಡು. ಏದೋರು ರಾಜಕಾರಣಿಯಿಂದ ಬಾತು ಅವನಂಗೆ ಚಾಯ್ ಕಂಡ ತನ್ಚಿ ಅವನ ಬಯ್ಯ, ನಾಳೆ ಇನ್ನೇದೋರು ರಾಜಕಾರಣಿ ಬಪ್ಪ ಇವಂಗಿಂಜ ಚಾಯಿ ಅವನ ಕಂಡನುಂಡ ನಿಂಡ ಅವನ ಬಯ್ಯ. ಈ ಪೋಪಂತ ವಿಚಾರತನ ನಾನು ಏನೋ ಬರೀ ರಾಜಕೀಯತನ ಅಂಚಂಗಿ ಕೊಡವಾಮೆ ಅನ್ನುವಂತನ ಅಂದು ತೊಟ್ಟು ಹಿಂದಕ್ಕೆ ತನಕ ಅದನ್ನು ಡಿಸ್ಟೆಬಿಲೈಸ್ ಮಾಡಿ ನಿಂಜಂಗ ಅದನ್ನು ಆಟೋಕ್ಕೆ ಉಳಂಗ ಮೊಳಿಯಾನಂತ ಒರೇ ஒரு ವಿಚಾರಧಾರೆ ಅಂಚಿಂಗಿ ಅದು ರಾಜಕೀಯ ಪಂಡ ರಾಜ ಇಂದು ರಾಜಕಾರಣಿಯ. ಸೊ ಅದಂಗಾಯ್ತು ನಾನು ಏನುಳ ಐಂಗಳ ಎಚ್ಚಕರ ಮಟ್ಟಿಗೆ ನಂಗೆ ಎಡ್ತೊಂಡು ಅಚ್ಚಕರ ಮಟ್ಟಿಗೆ ಎಡ್ತೊಂಡು ಏನಾಗ ಅಂಚಿಂಗಿ ಐಂಗಕ್ಕೂ ಕೂಡ ಸೀಮಿತವಾನಂತ ಪವರ್ ಉಳ್ಳ. ಏದೇ ರಾಜಕಾರಣಿ ಕಡೆ ನಾಳೆ ನಾನೇ ಇಲ್ಲ ನಾಡ ಅಣ್ಣನೇ ನಾಡ ತಮ್ಮಣ್ಣನೇ ಬಂತು ರಾಜಕೀಯದಲ್ಲಿ ಕೂಡಿತೀನಿ ಕಡೆ ಆ ರಾಜಕೀಯ ಪವರ್ ಅನ್ನುವಂಥದ್ದು ಭಾರಿ ಸೀಮಿತವಾದಂಥ ಪವರ್. ಆಚಂಗಿ ಐಂಗಡಲ್ಲಿ ಒಂದೆಂತ ಉಂಟು ಅಂಚಂಗಿ ಐಂಗಡ ಆ ಸೀಮಿತವಾದಂಥ ಪವರ್ನ ಇಡೀ ನಾನೇ ಸರ್ವಸ್ವ ಅನ್ನೋನಕ್ಕೆ ಕಳಿಪಕೊಳ್ಳಂಥವ್ರು ஒரு ನಾಟಕೀಯವಾದಂಥ ಒಂದು ವಿಚಾರಧಾರೆ ಅಂಗಡಲ್ಲಿ ಇಪ್ಪನಗೊಂಡು ಆ ರಾಜಕೀಯ ಅನ್ನುವಂಥ ಒಳಲು ಉಳ್ಳನಗೊಂಡು ನಂಕದವರು ಬಲ್ಯ ಸಂಗತಿಯಿಂದ ಕಾಂಗು. ಆಚೆಗೆ ನಾನು ತಪ್ಪಿ ಹಿಂದಕ್ಕೂ ನಾಳೆಗೂ ನಾನು ಎಲ್ಲರಿಗೂ ನಂಗೆ ಇದನ್ನು ನಂಗೆ ಅರ್ಥ ಮಾಡಿ ಉಂಡು ಒಂದೇ ಅಂತ ಅಂಚಂಗಿ ಈ ಮಣ್ಣಲ್ಲಿ ಕೊಡವಾಮೆ ಪಿಂಜ ಕೊಡವ ಈ ಮಣ್ಣಲ್ಲಿ ಸೂರ್ಯಚಂದ್ರ ಇಪ್ಪಲಿಗೆ ತನಕ ಇರೋಣ ಅಂಚಂಗಿ ಸರ್ಕಾರ ಹತ್ರ ಏದೇ ವ್ಯವಸ್ಥೆಗೊಂಡು ಸಾಧ್ಯ ಇಲ್ಲ, ಇಂದುಳ್ಳಂಥ ಏದೇ ರಾಜಕೀಯ ವ್ಯವಸ್ಥೆಗೊಂಡು ಸಾಧ್ಯ ಇಲ್ಲ, ಇಂದುಳ್ಳಂಥ ಏದೇ ஒரு ಸಂಘ ಸಂಸ್ಥೆರ ವ್ಯವಸ್ಥೆಗೊಂಡು ಸಾಧ್ಯ ಇಲ್ಲ. ಅದು ಒರೇ ஒரு ವಿಚಾರದಲ್ಲಿ ಸಾಧ್ಯ ಉಳ್ಳ ಅಂಚಂಚಂಗಿ ನಂಗ ಆ ಕೊಡವಾಮೆ ಅನ್ನುವಂಥದ್ದು ಆ ಕೊಡವಾಮೆಗೆ ಅಡಗಿನಂಥ ಮಣ್ಣು ಮನಸ್ಥಾನ ಎಂತ ಉಂಡು, ಆಯ್ಮೆ ಕೋಯ್ಮೆ ಎಂತ ಉಂಡು, ಆ ಒಕ್ಕಮೆ ತಕ್ಕಮೆ ಎಂತ ಉಂಡು. ಇದು ಈಚಕನ ನಂಗೆ ಅರಿಂಜಂಡು ಪಡ್ಚಂಡು ಅದத்துல ಪಣಗಿತ್ತು ನಂಗ ಅದನ್ನು ಪೊಲತೆಂಡು ಪೋಪಂತವ್ರ ಮನಸ್ಸನ್ನ ನಂಗೆ ಮಾಡ್ಚೆಂಚಂಗಿ ನಂಗಳ ತೊಡಕುಳಂಗು ದಾರ್ಕು ಈ ಪ್ರಪಂಚತ್ರ ಏದು ಶಕ್ತಿಗೂ ಸಾಧ್ಯತೆ ಇಲ್ಲ, ಏದು ದುಷ್ಟ ಶಕ್ತಿಗೂ ನಂಗಳ ತೂಂಡಕೊಳ್ಳಂಥ ತಾಕತ್ತು ಬಪ್ಪಲೆ. ಆ ತಾಕತ್ತು ಬೋಣದಂಚಿಂಗಿ ನಂಗೆ ಕೊಡವಾಮೆರ ನಳತಲು ಕೊಡವಾಮೆನ ಬೆಚ್ಚಂಡು ಕೊಡವಂಗಳಾಯ್ತು ಎದೆ ಮಲಗಿದ ನಿಪ್ಪಂಥವ್ರು ವ್ಯವಸ್ಥೆನ ನಂಗೆ ಮಾಡಿ ಉಂಡು ಅನ್ನುವಂಥವ್ರು ಚೆರಿಯವರು ಕೆಮ್ಮಿ ತಕ್ಕನ ನಾನು ಈ ಸಂದರ್ಭದಲ್ಲಿ ಅಣ್ಯಂಡು ಇದು ತಕ್ಪರೆ ಕೊಳ್ಳಂಥ ವೇದಿಕೆ ಎಲ್ಲ ಅಕ್ಕಲೆ ಟೈಮ್ ನಿರ್ಕು ಮಾಡಿತ್ತು ಕಣ್ಣು ಮರ್ಚಿತ್ತು ಕಾಂತಿಯಕ್ಕ ನನ್ನ ಐಚಿತ್ತು ಜಾಸ್ತಿ ನಾನು ನಡ್ತೋಲೆ ಇನ್ನು ಏದೇ ಸಂದರ್ಭದಲ್ಲಿ ನಂಗೆ ತಕ್ಪರೆ ಕೊಪ್ಪಕ ಇದರ ಬಗ್ಗೆ ತುಂಬ ತಕ್ಪರ್ ನನ್ನ ಪೋಪ ಈ ಕೊಡವಾಮೆ ಬಾಳು ಅನ್ನುವಂಥವ್ರು ಕಾರ್ಬಾರ್ಕ್ ಎಂದನೆ ರಾಮಸೇತು ಕೊಟ್ಟಕಪ್ಪಕ ಕೊರಿಯಂಗ ಬಂದಿತ್ತು ಸೇವೆನ ಮಾಡಿಚಿ ಕೊರಿಯಂಗ ಅಲ್ಲಿ ಪೋಪ ಮಣಪಟ್ಟಿಗೆ ಬೂವೋ ಮಣ್ಣನ ತಡಿಲಡ್ತನ್ ಬಪ್ಪೋ ಇಲ್ಲಿ ಒದರು ಅನ್ನನೆ ತೇನು ಪುಳು ಎಂದನೆ ஒரு ತೇಂಬಾಡು ಕಟ್ಟಗೊಳಂಗ ಕೆಲಸ ಮಾಡುವ ಅನ್ನನೆ ಪ್ರತಿ ಊರ್ಲು, ಪ್ರತಿ ನಾಡಲು, ಪ್ರತಿ ಮನೆ ಮನೇಲು, ಪ್ರತಿ ಒಕ್ಕ ಒಕ್ಕತ್ತಲು ಈ ಕೆಲಸತನ ನಡೆದಿತ್ತು. ಇದು ಕಾಕಿ ಕೂಟಂತ ಕಾರ್ಬಾರ್ ಕಿಂಜಿ ಪೋಯ್ತು ಕೂಡನ ಅನ್ನೋಂಥವ್ರು ಕಾರ್ಬಾರ್ ಆಯ್ತು ನಡೆದನಗೊಂಡು ಮಾತ್ರ ಈಚಕ್ ಬಲ್ಲಿ ಅವರು ಕಾರ್ಬಾರ್ ನಡ್ತೋಕಾಯಿ. ಅಂದನೆ ಈ ಕೊಡವಾಮೆರೆ ವಿಷಯ ಬಪ್ಪಕ ನಂಗೆಲ್ಲರೂ ಕೂಡನ, ನಂಗೆಲ್ಲರೂ ಪೋಯ್ತು ಕೂಡನ, ನಂಗೆಲ್ಲರೂ ನಾವು ಕಾಕಿ ಕೂಟಂಡು ಅನ್ನೋಂಥ ಕಾನ್ಸೆಪ್ಟ್ನ ನಂಗೆ ಹಿಂದೆ ಎಡಪಂಜಿ ನಂಗೆಲ್ಲರೂ ಪೋಯ್ತು ಕೂಡನ ಅನ್ನೋಂಥವ್ರ ಕಾರ್ಬಾರ್ನ ನಂಗೆ ಮಂಡಲಿ ಬೆಚ್ಚೋಣು ನನ್ನ ಅಂದನೆ ಇಕ್ಕೊಲೊಚ್ಚಿಗೆ ಇದು ಇಂದಿಕ್ಕ ಕಾಂತ್ಯಕ್ಕಿಲ್ಲಿ ಕಾಕಿತ್ತು. ನಂಗೆ ಮಡಿಕೇರಿಯಲ್ಲಿ ಬಲ್ಲಿಯವ್ರ ಜವಾಬ್ದಾರಿ ತಂತಿಂತು. ನಂಗೆ ಚೆನ್ನಾಗಾಳ ಕೂಡ್ಯಂಡು ನಂಗೆ ಎನ್ನೆಂಗೆ ತಪ್ಪಿಯಂಡು ಮುಂಡತೆ ಪೋಯ್ತು ತೋಟದಲ್ಲಿ ಕೂಟಿರ ನಾನು ಜ್ಞಾನ ಮಾಡ್ತಿಂತು. ಅಚ್ಚಂಗೆ ಕಾಂತಿಯಕ್ಕ ಬುಟ್ಟಿದ್ದಿಲ್ಲ. ಇಂದು ಕಾಕೊಂಜ ನಂಗೆಲ್ಲ ಚಾಯಿಲ್ ಪೇಂಟ್ ಪೊಚ್ಚಿರಂಜಿ ನೋಟಪ್ಪ ನೀಡ ಕಾರ್ಬಾರ್ ಇದು ಉಂಡು ಬಾಯಿ ಬತ್ತಿ ನೀಡ ಕೆಲಸದ ಇನ್ನು ಮಿಂಜಕ್ಕೆ ಮಾಡುಂಡು ಉಂಡು ಅನ್ನಕ್ಕೆ ಎಚ್ಚರಿಕೆ ತಪ್ಪಂಜಿ ಬುಟ್ಟಿ ತುಳಿರ. ಇನ್ನು ಮಿಂಜಕ್ಕೆ ಕಾರ್ಬಾರದಾಡದು ವೇದಿಕೆಯಲ್ಲಿ ಇಂಗಡ ಅಲ್ಲ, ಇಲ್ಲಿ ಬಂತು ಸನ್ಮಾನ ನಡ್ತಂತ ಇಂಗಡದ ಇದನ್ನು ನಂಗೆ ಅರಿಚು ಅರಿವಿಕೆಯಲ್ಲಿ ಬೆಚ್ಚೋಣು. ಇಂದು ನಾನು ಅಕ್ಕಲೆ ಹಣ್ಣು ಬೈತಲು ಪೆರಿಯಂಗ ಪಿಂಜ ಅರ್ತಿಲ್ ಪೆರಿಯಂಗ ಅಣ್ಣಂದು ಅಯ್ಯ ಅರ್ತಿಲ್ ಪೆರಿಯಾರಮೆ ನಂಗೆ ಬರೋಣ ಚಿಂಚಿಂಗಿ ಇಂಡ ಬೆಂಬರಲ್ಲಿ ಹೆಚ್ಚಕೋ ಕಾಲತ್ರ ಕೆಲಸ ಚೆರ್ಪ ಬಾಲಕಾರಂಗ ಎಡ್ತನ್ ಮಾಡಿ ನಿಪ್ಪಲ್ ಪೊರ್ತನ್ ಮಾಡಿ ಬಂತು ಎಲ್ಲ ಇಂದು ಇಲ್ಲಿ ಉಳ್ಳಂತಂಗ ಎಲ್ಲ ನಿಂಗೆ ಅರ್ಧ ನಾಲಂಜಾಳನ ಬಿಟ್ಟಂಗೆ ಬಾಕಿ ಎಲ್ಲ ಬಾಲಕಾರಳ ಕಣ್ಣನೊಳ. ಇಲ್ಲಿ ஒரு ಕಾಲ ಇಂಜತ್ತು ಎಂತೆಂಗೆ ಬಾಲ್ಯಕಾರ ಇಂಜತ್ತು ಎಂತೆಂಗೆ ஒரு ಕೆಲಸ ಮಾಡೋಣ ಅಂಚಿಂಗಿ ನೀ ದಾರ ಪರ್ಮಿಷನ್ ತಂದಿ ದಾರನ ಕಟ್ಟಿತ್ತು ಮಾಡಿ ನೋಡು ಇಂಥವ್ರು ಅಟ್ಮಾಸ್ಫಿಯರ್ನ ಇಲ್ಲಿ ನಂಗಡಲ್ಲಿ ನೀ ಮಾಡಿತ್ತು ಬೆಚ್ಚಿ ತಿಂಜತ್ತು. ಅಂದ್ರೆ ಆಯ್ತು ಐಗಳು ಮಾಡಲೆ ಮಾಡಂಗಳು ಬಿಡಲೆ ಅನ್ನುವಂಥದ್ದು ಅದೆಲ್ಲ ನೀಂಗೇನು ಬಂತು ಇಂದು ನೀಂಗೇನು ಬಂತು ಇಂದು ஒரு ಅಚ್ಚಕ್ಕೆ ಮಕ್ಕ ಅರ್ತಿಲ್ ಇಳಿಂಜಿತ್ತು ಕೊಡವಾಮೆ ಕೈತ ಕೆಲಸ ಮಾಡೋಕೆ ಬಂತು. ಪೆರಿಯಂಗಳನಂತ ಬೈತಲು ಪೆರಿಯಂಗಳಿಗೂ ಸಂಘ ಸಂಸ್ಥೆನ ಕಟ್ಟಿತ್ತು ಉಳ್ಳಂಥ ಪೆರಿಯಂಗಳಿಗೂ ಇಂಗಳೆಲ್ಲರೂ ನಾನು ಕೈ ತೊತ್ತಿತ್ತು ಕಟ್ಟವೆ ಅಂತಂಚಿಂಗಿ ನಿಂಗ ನಿಂಗಕ್ಕೆ ನಿಂಗ ನಿಂಗಡ ಪೆರಿಯಾಮೆ ಉಂಡು, ನಿಂಗ ನಿಂಗಕ್ಕೆ ನಿಂಗಡ ಅರ್ತಿ ಉಂಡು. ಆಚಂಗಿ ಕೊಡವಾಮೆರ ವಿಷಯ ಬಪ್ಪಕಪ್ಪಕ ಬೋಂಡೆಚ್ಚಕ್ಕೆ ಬಾಲಕರ ಮಕ್ಕಕ್ಕೆ ಬೋಂಡೆಚ್ಚಕ್ಕೆ ಅರ್ತಿ ಉಂಡು. ಅದಂಗುಳಂತ ರೆಸ್ಪೆಕ್ಟ್ನ ಅದು ತಕ್ಕಾಮೇಕು ಬೋರೆ ಬೋರೆ ನಂಗಡ ಸಂಘ ಸಂಸ್ಥೆಕು ಆ ರೆಸ್ಪೆಕ್ಟ್ನ ಆ ಮಕ್ಕಕ್ಕೆ ಕೊಡ್ಪನೆಗೆ ಹಾಕೊಂಡು ನಿಂಗ ಪೆರಿಯಂಗಳಾಯ್ತು ಕುರ್ಚಿಲಿ ತಾಂಗಿ ತಳ್ತಂಡು ಕೋಲನ ಇಂದನ ನೀಟಿತ್ತು ಇಂಥ ಕೆಲಸ ಮಾಡಿ ಮಕ್ಕಳ ಎಂಚಂಗಿ ಮಾಡೋಚಕ್ಕೆ ಬಲ್ಲೆ ಅಂತ ಅರ್ತಿನ ಇಂದ ಥರ ಮಕ್ಕಳು ಅಡ್ತಣಿತುಂಡಲ್ಲ ಅದನ್ನು ಬೆಸ್ಟ್ ಯೂಸ್ ಮಾಡಿ ಅದನ್ನು ಬೆಸ್ಟ್ ಯುಟಿಲೈಸ್ ಮಾಡಿ ಇಂದು ದಂಡ ಪೆರಿಯ ಸಂಸ್ಥೆ ಇಲ್ಲಿ ಉಂಡು. ಒಂದು ಅಖಿಲ ಕೊಡವ ಸಮಾಜಕ್ಕೂ ಇನ್ನೊಂದು ಫೆಡರೇಷನ್ ಆಫ್ ಕೊಡವ ಸಮಾಜ. ಈ ದಂಡ ಸಂಘ ಸಂಸ್ಥೆರ ದಂಡ ಪೆರಿಯ ಮುಕ್ರಿಯ ಬೈತುಲು ಪೆರಿಯಂಗ ಅನುಭವತುಲು ಪೆರಿಯಂಗ ಹಿಂಗ ಈ ದಂಡ ಮುಕ್ರಿಯ ಇಲ್ಲಿ ಉಂಡು. ಹಿಂಗಡ ಮಿಂಜತಲು ನಾನು ನ್ಯಾರೆ ತಕ್ಪರ್ದನೊಳ ನಾಕು ಬೆಂಬರಿಂಜ ತಕ್ಪರ್ದಿತ್ತು ಅಭ್ಯಾಸ ಇಲ್ಲ ನ್ಯಾರೆ ತಕ್ಪರ್ದನೊಳ ಮಕ್ಕ ದುಂಬ ಕೆಲಸ ಮಾಡಿನುಂಡು ಮಕ್ಕ ಮಾಡಿನೊಳ ಕೆಲಸತನ ನಿಂಗ ಅರಿಯೊಂಡು ಮಕ್ಕ ಮಾಡಿನೊಳ ಕೆಲಸತನ ಅರಂಜಿತ್ತು ಐಂಗಕ್ಕೆ ಬೆನ್ನು ತಟ್ಟಿತ್ತು ಪುರುಡು ಕೊಡ್ಕೊಂಡಲತ್ತೆ ಪೋಪಕ ಪಕ್ಕ ಆ ಕಾಲಕ್ಕೆ ಕೊಕ್ಕೆಟ್ಟಿತ್ತು ಬಲಿಪಂತ ಕೆಲಸತನ ನಂಗೆ ದಾರು ಮಾಡತಿ ಅನ್ನುವಂಥದ್ದು ನಾನು ನ್ಯಾರೆ ನಾನು ಎಲ್ಲರನ್ನ ಕಟ್ಟಂಡು ಇಂದು ಈಚಕ್ ಬಲ್ಲಿಯವರ ಕಾರ್ಬಾರ್ನ ನಿಂಗೆ ಇಲ್ಲಿ ಮಾಡಿ ತುಳಿರ. ಕಾಂತಿ ಅಕ್ಕ ನಿಂಗಡ ಕಾರ್ಬಾರಕ್ಕೆ ನಾನು ಮಿಂಜೋಲು ಬಂದೆ ನನ್ನ ಕಾಕಿ ತಿಂಜಿರ ಮಿಂಜೋರು ನಿಂಗಡವ್ರ ಕಾರ್ಬಾರಕ್ಕೆ ನಾನು ಒಂದು ಈ ವಿರಾಜಪೇಟೆ ಪೊಮ್ಮಕ್ಕಡ ಕೂಟತ್ರ ಕಾರ್ಬಾರ್‌ಕ್ ಬಪ್ಪಕ ನಾಕು ಒಂದು ಮನ್ಸಿಗೆ ಬಪ್ಪ ಎಂತಂಚಿಂಗಿ, ಆ ಕಾರ್ಬಾರ್‌ಕ್ ಹಿಂಗ ಕಾಕ ಕಪ್ಪಕಲ್ಲ ನಾಡ ಮನ್ಸಲ್ಲಿ ஒரு ವಿಷಯ ಬಂದಿರ್ತಿಪ್ಪ. ಎಂತಂಚಿಂಗಿ ಆ ಕಾರ್ಬಾರ್ ஒரு ಕಿರು ಅಡ್ಕತ್ತಲಿಪ್ಪ. ಕಿರು ಅಡ್ಕ ಅನ್ನೋಂಥವ್ರ ತಕ್ಕನ ನಿಂಗ ಕೇಟಿ ತಿಕ್ಕು ಏನೋ ಗೊತ್ತಿಲ್ಲ. ಎಲ್ಲಿಯೂ ஒரு ಫ್ರೇಮರ ಪೊರಮೆ ಅಲ್ಲಿ ஒரு ಚಿಕ್ಕ ದಾಟೆಂಡಿಕ ನಂಗ ಕಾರ್ಲ್ ಪೋಯ್ ತಳೆಪಕ ಪಕ್ಕ ನಂಗಡ ஒரு ಪೊಡಿಯ ದಾಟೆಂತಿಪ್ಪ ಡೋರ್ ಉಡಕ ಪಕ್ಕಲ್ಲ. ಅಂದನೆ ಇಪ್ಪಲೆ. ಎಂದನೆ ஒரு ಪಾಲಿಶ್ ಮಾಡಂತ ಕಾರ್ ಸುತ್ತಲೂ ಮಿನ್ನೆಂಡಿಪ್ಪ, ಇಂಗಡ ಕಾರ್ಬಾರ್ ಅಂದನೆ ಮಿನ್ನೆಂಡಿಪ್ಪ. ಎಲ್ಲಿಯೂ ஒரு ವ್ಯತ್ಯಾಸಕ್ಕೆ ಎಡೆಯಿಲ್ಲ ತನಕ ಹಂಗ ஒரு ಕಾರ್ಬಾರ್ನ ಮಾಡಿತಿಪ್ಪ. ಅಂದನೆ ಅಂಥದೇ ஒரு ಕಾರ್ಬಾರ್ನ ಇಂದಿಲ್ಲಿ ಮಾಡಿತ್ತು ನಂಗೆಲ್ಲರಿಗೂ ಪುರುಡ್ದಂತೆ ಬೆಮ್ಮರಿಗೆ ஒரு ಬಲ್ಯ ಜವಾಬ್ದಾರಿರ ஒரு ಜೋಳಿಗೆನೋ ಪೊರುಪು ಚಿಡೊಂಜಿ ನಿಂಗ ಐಚನುಳಿರ. ಎಂತದೇ ಎಂಗಿಕ್ಕಡು ನಂಗಳ ಇಲ್ಲಿಗೆ ಕಾಕಿತ್ತು ನಂಗ ಈ ಕಾರ್ಬಾರ್ಕ್ ಎಚ್ಚಕ್ಕೆ ನಂಗಡ, ನಂಗ ವೈಯಕ್ತಿಕವಾಯ್ತು ನಂಗ ಎಚ್ಚಕ್ಕೆ ಏತುವ ಗೊತ್ತಿಲ್ಲ. ಈ ಚಬ್ಬಲ್ಲಿ ஒரு ಸಕ್ಸಸ್ರ ಬೆಂಬರಿಲ್ ಆಚೆಂಗೆ ಕೂಡ ನಿಂಗಕ್ಕೆ ஒரு ಮರ್ಯಾದೆ ತಂತ, ನಿಂಗ ಕಾಕ ನಂಗೆ ஒரு ಮರ್ಯಾದೆ ತಂದಿತ್ತು. ನಂಗ ಇಲ್ಲಿಗೆ ಬಕ್ಕತಿಪ್ಪ ಕೈಂಜಿತ್ತಲೆ ಅಂದನಾಯ್ತು ಬಂದಿತ್ತು. ಬಂದಿತ್ತು ನಂಗಕ್ಕೆ ಇನ್ನೊಚ್ಚಕ್ಕೂ ಪುರುಡು ತಂತು, ಇನ್ನೊಚ್ಚಕ್ಕೂ ನಂಗಕ್ಕೆ ನಂಗಡ ಮನ್ಸಿಗೆ ஒரு ನಲ್ಲರಿಮೆನ ದುಂಬಿಚಿಟ್ಟಿತ್ತು ಐಚನುಳಿರ. ನಿಂಗ ಎಲ್ಲ ಪೊಮ್ಮಕ್ಕ ಕೂಟತ್ರ ಎಲ್ಲ ಕಾಳಕ್ಕ ಪೊನ್ನಕ್ಕ ಪಿಂಜ ಬಾರೆ ಬಾರೆ ಕೂಟ ಅದತ್ತುಳ್ಳಂತ ಕೂಟಗಾರ ದಾರೆಲ್ಲ ಉಳಿರ. ನಿಂಗೆಲ್ಲರಿಗೂ ಕೂಡ ಅಚಿಕೆ, ನಿಂಗೆಲ್ಲರಿಗೂ ನಿಂಗಡ ಒಕ್ಕಡ ಗುರುಕಾರನು ನಲ್ಲರಿಮೆ ಮಾಡಿತ್ತು. ಈ ನಾಡಿನ ಮಂತ ದೇವನ ದೇವತೆಗಳು ಕೂಡ ನಿಂಗೆಲ್ಲರಿಗೂ ನಲ್ಲರಿಮೆ ಕಾಟಡು ಅಣ್ಣ ಈ ಸಂದರ್ಭದಲ್ಲಿ ಬಯಂದಂಡು ಇಂದು ಇಲ್ಲಿ ಬಂದು ಕೂಡಿತುಳ್ಳಂತ ನಿಂಗೆಲ್ಲರಿಗೂ ನಂಗಕ್ಕೆಲ್ಲರಿಗೂ ಅಂದನೆ ಇಂದು ಬರತನಕ್ಕೆ ಎಲ್ಲರೂ ಇಂಗಡ ಇಂಗಡ ಮನೇಲಿ ಮಠದಲ್ಲಿ ಇಂಜಂಡು ಉಳ್ಳಂತ ಪ್ರತಿಯೊರು ಕೊಡವ ಕೊಡವಾಮೆರ ಕೋವಲು ಅಡಗಿತುಳ್ಳಂತ ಎಲ್ಲ ಕುഞ്ഞಿಯಕ್ಕೂ ನಾನು ಇಂದಕ್ಕೆ ಬೋಡಿಯವ ಒಂದೇ ಅಂತ ಅಂಚಿಂಗಿ ಎಲ್ಲರಿಗೂ ಅಚ್ಚಿಕೆ ಅಂಗಡ ಒಕ್ಕ ಮಕ್ಕ ಅತ್ತಗಡ್ಚಿ ಆಳುಗಳ ಬಿತ್ತು ಬೋಳಕ್ಕೆ ನಲ್ಲರಿಮೆ ಕಂಡಿತ್ತು. ಎಲ್ಲಡ ಮನಸ್ಸಿಗೆ ನೆಮ್ಮದಿ ತಡಿಗಾರಗೆ ಪಿಂಜ ಮನೆಗೆ ಬೀರೆ ಬರ್ಕತುಂಡಂಥದ್ದು ಉಕ್ಕಿ ಪರಂಜಿತ್ತು. ಈ ಕೊಡವಾಮೆ ಅನ್ನುವಂಥದ್ದು, ಕೊಡವಾಮೆರ ಕೇಳಿ ಅನ್ನುವಂಥದ್ದು ಬಾನ ತುಟ್ಟಿಲು ನಿಂದಿತ್ತು ಪೊಲಂದು ಎಲಿಂಗೇಂಡಿರಡು ಅಣ್ಯನಂದ ಈ ಸಂದರ್ಭದಲ್ಲಿ ನಾಲು ಮೊಳಿ ತತ್ಪರ್ಯಕ್ಕೆ ಅವಕಾಶ ಮಾಡಿದಂತ ನಿಂಗೆಲ್ಲರಿಗೂ ಇನ್ನೊಮ್ಮ ನಾನು ನಲ್ಲರಿಮೆನ ಬೈಂದ ನಡೆದಂತಕ್ಕ ನೆಚ್ಚುಡಿ. ನಲ್ಲಮೆ, ಕೊಡವಾಮೆ ಬಾಳು.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.